ಎವ್ರಿವನ್, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಕ್ರೋಶಾ ಡಿಸೈನ್ ಹಾಕೋಕೆ ಬೇಸಿಕ್ ಚೈನ್ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಬೇಸಿಕ್ ಚೈನ್ ಬಂದರೆ ನಾವು ಈಸಿಯಾಗಿ ಎಲ್ಲ ಡಿಸೈನ್ಸು ಕ್ರೋಶಾ ಡಿಸೈನ್ಸ ಹಾಕ್ಕೋಬೋದು. ನಾನಿಲ್ಲಿ ಒಂದು ಸೀಟಿಗೆ ಈ ಥರ ಆರೆಳೆ ದಾರನ ಸುತ್ತಿ ಇಟ್ಕೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ನ. ಹಾಗೆ ಇಲ್ಲಿ ಎರಡು ಗಂಟೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇವತ್ತು ನೀಡಲ್ಲು ಟೆನ್ ತೊಗೊಂಡಿದ್ದೀನಿ, ನೀಡಲ್ ನಂಬರ್ ಟೆನ್ ತೊಗೊಂಡಿದ್ದೀನಿ. Beginners ಆದರೆ ಸೆವೆನ್ನು ಏಯ್ಟ್ ಈ ಥರ ತೊಗೋಬೋದು. ಅದು ಒಂದು ಸ್ವಲ್ಪ ಮೂತಿ ದೊಡ್ಡದಾಗಿರುತ್ತೆ, ಇದು ಸ್ವಲ್ಪ ಚಿಕ್ಕದಾಗಿದೆ. ನಾನು ಟೆನ್ ನಂಬರ್ ತೊಗೊಂಡಿದ್ದೀನಿ. ಟುಲಿಪ್ ಜಪಾನ್ ಅಂತ ನೀಡಲ್ಲು. ಇವಾಗ ಫಸ್ಟು ನಾವು ಸೀರೆನ ಸೀದಾ ಸೈಡಿಂದ ಇಟ್ಕೋಬೇಕು. ಈ ಥರ ಸೀದಾ ಸೈಡಿಂದ ಹಿಡ್ಕೊಂಡು, ಉಲ್ಟಾ ಹಿಡ್ಕೋಬಾರ್ದು, ಸೀದಾ ಸೈಡಿಂದನೇ ಹಿಡ್ಕೊಂಡು ಈ ಥರ ಈ ಬೆರಳಿಗೆ ಸುತ್ಕೋಬೇಕು. ಈ ಥರ ಸುತ್ತಕೊಂಡು ಇಲ್ಲಿ ಟೂಲಿಪ್ ಜಪಾನ್ ಅಂತ ಇದೆ ಅಲ್ವಾ, ಅದು ನಮ್ಮ ಸೈಡ್ ಇರಬೇಕು. ಈ ಥರ ಇಲ್ಲಿ ಹಿಡ್ಕೋಬೇಕು, ಮೂತಿನೂ ನಮ್ಮ ಸೈಡೇ ಇರಬೇಕು. ಈ ಥರ ಸೀರೆ ಕೆಳಗಡೆ ಹಾಕಿ ನೀಡಲ್ನ ಫಸ್ಟು ಈ ಥರ ಸಿಲ್ಕ್ ಥ್ರೆಡ್ನ ಮೇಲೆ ತಗೋಬೇಕು. ಈ ಥರ ಇದಕ್ಕೆ ಸಿಂಗಲ್ ಕ್ರೋಶ ಅಂತಾರೆ, ಡಬಲ್ ಲಾಕ್ ಕೂಡ ಅಂತಾರೆ. ಈ ಥರ ತಗೊಂಡು ಮತ್ತೆ ಇದರೊಳಗಡೆ ಈ ಥರ ಹಾಕ್ಕೊಂಡು ಈ ಚೈನ್ ಒಳಗಡೆ ಈ ಥರ ತಗೋಬೇಕು. ಯಾವಾಗಲೂ ನಾವು ಸೀರೆಗೆ ಡಬಲ್ ಲಾಕ್ ಮಾಡಬೇಕು. ಯಾವ ಡಿಸೈನ್ ಹಾಕ್ಕೊಂಡ್ರೂ ಕೂಡ ನಾವು ಫಸ್ಟು ಡಬಲ್ ಲಾಕ್ ಮಾಡ್ಕೋಬೇಕು. ಮತ್ತು ಇವಾಗ ಸೀರೆಗೆ ಚುಚ್ಚಿಬಿಟ್ಟು ಈ ಥರ ಮೇಲೆ ತಗೋಬೇಕು. ಈ ಥರ ಮೇಲೆ ತಗೊಂಡು ಇದರೊಳಗಡೆ ಈ ಥರ ನೀಡಲ್ನ ತಗೋಬೇಕು. ಇದು ಇವಾಗ ಲಾಕ್ ಆಯಿತು, ಸೆಕ್ಯೂರ್ ಆಯಿತು. ಇಲ್ಲಿ ಟೂ ಲಾಕ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ಚೈನ್ ಹಾಕ್ಕೋಬೇಕು. ನಾನು ಫೋರ್ ಚೈನ್ ಹಾಕ್ಕೊಂಡು ಹೋಗ್ತೀನಿ. ಈ ಥರ ತಗೊಂಡು ಹೀಗೆ ಒನ್ ಈ ಥರ ಹಾಕ್ಕೊಂಡು ಟೂ, ಮತ್ತು ಈ ಥರ ಹಾಕ್ಕೊಳ್ಬೇಕು, ತ್ರೀ ಫೋರ್.
ಸೀರೆಗೆ ಎಲ್ಲಿಗೆ ಕರೆಕ್ಟಾಗಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇದನ್ನು ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ಥರ ನೀಡಲ್ ಕೆಳಗಡೆ ಹಾಕ್ಬಿಟ್ಟು ಮತ್ತೆ ಒಂದು ಸರಿ ಸಿಲ್ಕ್ ಥ್ರೆಡ್ನ ಮೇಲೆ ತಗೊಂಡು ಇವಾಗ ಇದರೊಳಗಡೆ ಇದಕ್ಕೆ ಸಿಂಗಲ್ ಕ್ರೋಶ ಅಂತಾರೆ, ಲಾಕ್ ಕೂಡ ಅಂತಾರೆ. ಮತ್ತು ಈ ಥರ ದಾರ ತಗೊಂಡು ಇದ್ರ ಸಿಂಗಲ್ ಕ್ರೋಶ ಮಾಡ್ಕೊಂಡ್ಮೇಲೆ ಮತ್ತೆ ನೆಕ್ಸ್ಟು ಚೈನ್ ಹಾಕ್ಕೊಂಡು ಹೋಗ್ಬೇಕು. ಈ ಥರ ಸಿಂಗಲ್ ಕ್ರೋಶ ಮಾಡ್ಕೊಂಡ್ಮೇಲೆ ಮತ್ತೆ ಚೈನ್ ಹಾಕೋಕೆ ಸ್ಟಾರ್ಟ್ ಮಾಡಬೇಕು. ಒನ್ ಟೂ ತ್ರೀ ಫೋರ್ ಈ ಥರ ದಾರ ತಗೊಂಡು ಚೈನ್ಸ್ ಹಾಕ್ಕೊಂಡು ಹೋಗಬೇಕು. ಅಲ್ಲಿಗೆ ಒಂದು ಮನೆ ಆಗುತ್ತೆ. ಈ ಥರ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಹಿಡ್ಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಈ ಥರ ನೀಡಲ್ ಕೆಳಗಡೆ ಹಾಕ್ಕೊಂಡು ಸಿಲ್ಕ್ ಥ್ರೆಡ್ನ ತಗೊಂಡು ಈ ಥರ ಮೇಲೆ ಲಾಕ್ ಮಾಡ್ಕೋಬೇಕು ಸಿಂಗಲ್ ಕ್ರೋಶ. ಈ ಥರ ಈ ಥರ ನೀವು ಚೈನ್ ಹಾಕ್ಕೊಳಕ್ಕೆ ಬಂದರೆ, ಬೇಸಿಕ್ ಚೈನ್ ಹಾಕ್ಕೊಳಕ್ಕೆ ಬಂದರೆ ನೀವು ಯಾವ ಡಿಸೈನ್ ಬೇಕಿದ್ದರೂ ಹಾಕ್ಕೋಬೋದು. ನೋಡಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಬಿಟ್ಟು ಈ ಥರ ಮತ್ತೆ ಲಾಕ್ ಮಾಡ್ಕೋಬೇಕು. ಮತ್ತು ಇವಾಗ ಫೋರ್ ಚೈನ್ ಹಾಕ್ಕೊಂಡು ಹೋಗ್ಬೇಕು. ನೀವು ಬೇಸಿಕ್ ಚೈನ್ ನೀಟಾಗಿ ಹಾಕೋಕೆ ಬಂದರೆ ಯಾವ ಡಿಸೈನ್ ಬೇಕಿದ್ದರೂ ಹಾಕ್ಕೊಂಡು ಹೋಗ್ಬೋದು. ಈ ಥರ ಲೂಸಾಗಿ ಹಾಕಿ ತೋರಿಸ್ತೀನಿ ನೋಡಿ. ಫಸ್ಟ್ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಸ್ವಲ್ಪ ಲೂಸ್ ಬಿಟ್ಕೊಂಡೆ ಹಾಕಿ. ಈ ಥರ ಚೈನು ಇದರೊಳಗಡೆ ಈ ಥರ ತಗೊಂಡು ನೆಕ್ಸ್ಟ್ ಮತ್ತೆ ಒಂದು ಸರಿ ಸುತ್ತಕೊಂಡು ಈ ಥರ ತಗೊಂಡು ಈ ಥರ ಈಸಿಯಾಗಿ ಚೈನ್ಸ್ ಹಾಕ್ಕೊಂಡು ಹೋಗಬೇಕು. ಈ ಥರ ಹಿಡ್ಕೊಂಡು ಈ ಥರ ಸಿಲ್ಕ್ ಥ್ರೆಡ್ನ ಸುತ್ತಕೊಂಡು ಈ ಥರ ತಗೋಬೇಕು. ನೋಡಿ ಈ ಥರ ಚೈನ್ಸ್ ಹಾಕ್ಕೊಂಡು ಹೋಗಬೇಕು ಸ್ಟಾರ್ಟಿಂಗು. ಲಾಸ್ಟಲ್ಲಿ ಎಂಡಲ್ಲಿ ಹೇಗೆ ಲಾಕ್ ಮಾಡೋದು, ಹೇಗೆ ಲಾಕ್ ಮಾಡಿ ಸಿಲ್ಕ್ ಥ್ರೆಡ್ನ ಕಟ್ ಮಾಡೋದು ಅಂತ ತೋರಿಸ್ತೀನಿ. One two three ಫೋರ್ ಈ ಥರ ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ತುಂಬ ಟೈಟಾಗಿ ಎಳೆಯೋಕೆ ಹೋಗ್ಬಾರ್ದು, ಸಿಲ್ಕ್ ಥ್ರೆಡ್ಡು ಕಟ್ಟಾಗಿಬಿಡುತ್ತೆ. ಸ್ಮೂತಾಗಿ ಹಾಕ್ಕೊಂಡು ಹೋಗಬೇಕು ಈ ಥರ. ಮತ್ತೆ ಇನ್ನೊಂದು ಸರಿ ಲಾಕ್ ಮಾಡ್ಕೋಬೇಕು ಇಲ್ಲೇ ಪಕ್ಕಕ್ಕೆ. ಈ ಥರ ಲಾಕ್ ಮಾಡಿಕೊಂಡು ಈ ಥರ ತಗೊಂಡು ಈ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಈ ಥರ ಲಾಕ್ ಆಗುತ್ತೆ. ಈ ಥರ ಬೇಸಿಕ್ ಚೈನ್ನ ಹಾಕ್ಕೊಂಡು ಹೋಗಬೇಕು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಸಿಕ್ ಚೈನ್ ಹಾಕಿ ಅದ್ರ ಕೆಳಗಡೆ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. Thank you for watching.